Hi, hello, welcome back to Cooks Kitchen. ಇವತ್ತು ನಾನು ಡೈಲಿ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಅಂದರೆ ಡೈಲಿ ವ್ಲಾಗಲ್ಲ, ಫ್ರೈಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೆಲಸ ಎಲ್ಲ ಆಗಿ ಮಧ್ಯಾಹ್ನ ನಂತರ ನಾನು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನಾನು ಲಂಚ್ಗೆ ಯಮನಿ ಮಂದಿ ಮಾಡಿದ್ದೆ. ಸೊ ಇದ್ರ ಸಹ ನಾನು ಸಪ್ರೇಟಾಗಿ ವೀಡಿಯೋ ಶೂಟ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇದರ ರೆಸಿಪಿ ವೀಡಿಯೋ. ಸೊ ಹಾಗೆ ತುಂಬಾ ಬ್ಯುಸಿ ಆಗಿತ್ತಲ್ಲ, ಆನಂತರ ಹೊರಗಡೆ ಎಲ್ಲ ಹೋಗಲಿಕ್ಕೆ ಎಲ್ಲ ಇತ್ತಲ್ಲ, ಸೊ ಕೆಲಸ ಎಲ್ಲ ಇತ್ತಲ್ಲ, ಹಾಗೆ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಲಿಲ್ಲ. ಮಧ್ಯಾಹ್ನ ನಂತರ ವ್ಲಾಗ್ನ ಮಾಡ್ಕೋಬೇಕಂತ ಅಂದ್ಕೊಂಡೆ. ಹಾಗೆ ನಾನಿವಾಗ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಲಂಚ್ಗೆ ಇವತ್ತು ನಾವು ಆವಾಗ ಹೇಳಿದ ಹಾಗೆ ಯಮನಿ ಮಂದಿನ ಮಾಡಿದ್ದೆ ಅಲ್ಲ, ಸೊ ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. Must try. ನನಗೆ ಇಷ್ಟರಲ್ಲಿ ಮಂದಿ ರೆಸಿಪಿಯಲ್ಲಿ ಎಲ್ಲ ಈ ಯಮನಿ ಮಂದಿಯೇ ಫೇವ್ರೆಟ್ ಅಂತ ಅಂದ್ಕೊಂಡ್ಬಿಟ್ಟು ಅಷ್ಟೊಂದು ಟೇಸ್ಟಿಯಾಗಿ ತುಂಬಾ ಸುಲಭ ಮಾಡಲಿಕ್ಕೆ, ಉಳಿದ ಮಂದಿ ಹಾಗೆ ಅಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಸುಲಭ ಮಾಡಲಿಕ್ಕೆ, ಜಾಸ್ತಿ ಈ ಮಂದಿ ಮಾಡಲಿಕ್ಕೆ ಜಾಸ್ತಿ ಕೆಲಸನೇ ಇಲ್ಲ, ತುಂಬಾ ಸುಲಭವಾಗಿ ನಮಗೆ ಈ ಯಮನಿ ಮಂದಿ ಇದೆಯಲ್ಲ ಮನೆಯಲ್ಲೇ ಮಾಡ್ಕೋಬೋದು. ಸೊ ಹಾಗೆ ಅದ್ರ ಜೊತೆಗೆ ನಾನು ನಿಮಗೆ ಇವತ್ತೊಂದು ಸ್ಕಿನ್ ಕೇರ್ನ ರೊಟೀನ್ ಇದೆಯಲ್ಲ, ಸ್ಕಿನ್ ಕೇರ್ ರೊಟೀನ್, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು ನಾನು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಸ್ಕಿನ್ ಲೈಟ್ನಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು, ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಮಧ್ಯಾಹ್ನ ಲಂಚೆಲ್ಲ ಮುಗಿಸಿ ನಾವು ಲಂಚೆಲ್ಲ ಆಯಿತಲ್ಲ, ಲಂಚ್ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನಂತರ ನಾನು ಇದಿತ್ತಲ್ಲ ಮಾವಿನಕಾಯಿ ಇತ್ತಲ್ಲ, ಅದು ತಂದಿದ್ದರು ಹಸ್ಬೆಂಡ್. ಇವಾಗ ಇದನ್ನು ಈ ಥರ ಕಟ್ ಮಾಡಿ ನಮಗೆ ಬೀಚ್ ಸೈಡಲ್ಲಿ ಅಲ್ಲಿ ಅಥವಾ ಸ್ಟ್ರೀಟಲ್ಲಿ ಎಲ್ಲ ಕೊಡ್ತಾರಲ್ಲ, ಕಟ್ ಮಾಡಿ ಮೆಣಸಿನ ಹುಡಿ ಮತ್ತು ಉಪ್ಪೆಲ್ಲ ಹಾಕಿ ಹಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಂದರೆ ಜಾಸ್ತಿ ಕಾಯಿ ಸಹ ಅಲ್ಲ ಈ ಮಾವಿನಕಾಯಿ, ಜಾಸ್ತಿ ಹಣ್ಣು ಏನಾಗಲಿಲ್ಲ, ಹಣ್ಣಾಗಲಿಲ್ಲ, ಈ ಥರ ಇದೆ ನೋಡಿ. ಇವಾಗ ಇದನ್ನು ಸ್ಲೈಸ್ ರೀತಿ ನಾವು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ನಾನೇನು ಮಾಡಿದೆ ಅಂದರೆ ಈ ಥರ ಗ್ಲಾಸ್ ಜಾರಿಗೆ ಹಾಕಿದೆ. ಅಂದರೆ ನಮಗೆ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗ್ತದಲ್ಲ, ಅದಕ್ಕೋಸ್ಕರ ಈ ಥರ ಗ್ಲಾಸ್ ಜಾರಿಗೆ ಹಾಕಿದ ನಂತರ ಡೈರೆಕ್ಟಾಗಿ ಈ ಗ್ಲಾಸಿಗೆ ನಾನು ಸ್ವಲ್ಪ ಇವಾಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಹುಡಿ ಹಾಕಿದರೆ ಆಯಿತು. ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಎಲ್ಲ ಕಡೆ ಈ ರೀತಿ ನೋಡಿ ಹರಡ್ಕೊಳ್ತದೆ. ಮೆಣಸಿನ ಹುಡಿ ಮತ್ತು ಉಪ್ಪಿದೆಯಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಆಗಿ ಸಿಗ್ತದೆ ನಮಗೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾವು ಬೀಚ್ ಸೈಡಲ್ಲಿ ಸ್ಟ್ರೀಟಲ್ಲಿ ಎಲ್ಲ ನೋಡಿ ಈ ಥರ ಹಣ ಕೊಟ್ಟು ತಿಂತೀವಲ್ಲ, ಸೊ ನಮಗೆ ಈ ಥರ ಒಂದು ದೊಡ್ಡ ಮಾವಿನಕಾಯಿ ತಂದರೆ ಮನೆಯಲ್ಲಿ ಈ ಥರ ಈಸಿಯಾಗಿ ಮಾಡ್ಕೋಬೋದು. ಸೊ ಅದೆಲ್ಲ ತಿಂದ ನಂತರ ಒಂದು 3 ಗಂಟೆ ಆಗುವಷ್ಟರಲ್ಲಿ ನಾವು ಬೀಚ್ ಸೈಡ್ ಬಂದಿದ್ವಿ. ನಾನು ಪಡುಬಿದ್ರಿ ಬೀಚ್ ಇದೆಯಲ್ಲ, ಅಲ್ಲಿಗೆ ಬಂದಿದ್ವಿ. ಇದು ಅಲ್ಲಿನ ವ್ಯೂ ಹೇಗಿದೆ ನೋಡಿ, ತುಂಬಾ ಸೂಪರ್ ಆಗಿದೆಯಲ್ಲ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ನ ಮಾಡೋಣ. ಇವತ್ತು ಹಸ್ಬೆಂಡ್ಗೆ ಡ್ಯೂಟಿ ಸಹ ಇರಲಿಲ್ಲಲ್ಲ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆಲ್ಲ ಆಟ ಆಡಿಸೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಸೊ ನೋಡಿದ್ರಲ್ಲ ಇಲ್ಲಿನ ವ್ಯೂ ಹೇಗಿದೆ ಅಂತ ಹೇಳಿ, ತುಂಬಾ ಕೂಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬಾ ಇಲ್ಲಿ ಅಂದರೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆಲ್ಲ ತುಂಬಾ ಒಂದು ಒಳ್ಳೆಯ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೋಡಿ ಹೇಗಿದೆ ಇಲ್ಲಿನ ವ್ಯೂ ಅಂತ. ಆನಂತರ ನಾವು ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಹೇಳಿ ಈ ಥರ ಬೋಟಿಗೆ ಹತ್ತಿಸಿದ್ವಿ. ನೀರಲ್ಲಿ ಈ ಥರ ಬೋಟಲ್ಲಿ ಹೋಗೋಣ ಅಂತ ಹೇಳಿ ಮಕ್ಕಳಿಗೋಸ್ಕರ, ಸ್ವಲ್ಪ ಮಕ್ಕಳ ಖುಷಿಗೋಸ್ಕರ ಈ ಥರ ನಾವು ಅಲ್ಲಿಗೆ ಹೋದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ, ಫುಲ್ ಜಾಲಿಯಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವು. ಸೊ ಇವಾಗ ಹೋಗಲಿಕ್ಕೆ ಹೊರಡಿದ್ವಿ. ಮೊದಲಿಗೆ ಹೇಳಿದರು ಮಕ್ಕಳು ಬೇಡ ಅಂತ ಹೇಳಿ, ಮತ್ತು ಕುತ್ಕೊಂಡ ನಂತರ ಅಲ್ಲಿ ಹೋಗಬೇಕು, ಇನ್ನೊಂದು ಬೋಟಲ್ಲಿ ಹೋಗುವ ಅಂತ ಹೇಳ್ತಾ ಇದ್ದರು, ಇನ್ನೊಂದರಲ್ಲಿ ಹೋಗುವ ಅಂತ. ಅಂದರೆ ಫುಲ್ ಜಾಲಿ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಸೊ ಹಾಗೆ ನೋಡಿದ್ರಲ್ಲ ಯಾವ ಥರ ಇದೆ ಅಂತ ಹೇಳಿ. ಆನಂತರ ನೋಡಿ ಯಾವ ಥರ ಇದೆ ಇಲ್ಲಿನ ಸೀನ್, ವ್ಯೂ ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇದು ಅಲ್ಲಿ ಪಡುಬಿದ್ರಿ ಎಂಡ್ ಪಾಯಿಂಟ್ ಇದೆಯಲ್ಲ ಅಲ್ಲಿ ಇದು ಬಂದುಬಿಟ್ಟು. ಸೊ ಸೂಪರಾಗಿದೆ ಪ್ಲೇಸ್ ಎಲ್ಲ, ತುಂಬಾ ಸಖತ್ತಾಗಿತ್ತು. ಸೊ ನೋಡಿದ್ರಲ್ಲ, ಹಾಗೆ ತುಂಬ ಹೊತ್ತು ಇಲ್ಲಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಎಲ್ಲ ಎಂಜಾಯ್ ಮಾಡಿಕೊಂಡು ಇಲ್ಲಿಂದ ನಾವು ಹೊರಡುವಾಗಲೇ ರಾತ್ರಿ ಆಗಿತ್ತು, ಫುಲ್ ಕತ್ತಲೆ ಆಗಿತ್ತು. ರಾತ್ರಿ ಒಂದು 8-9 ಗಂಟೆ ಆಗಿತ್ತೇನೋ. ಇಲ್ಲಿಂದ ಹೊರಡುವಾಗ 8 ಗಂಟೆ ಆಗಿದೆ. ಆನಂತರ ಮನೆಗೆ ಬಂದು ರೀಚ್ ಆದ ನಂತರ ಒಂದು 8ರಿಂದ 9, 10 ಗಂಟೆ ಆಗಿದೆ ಅಂತ ಮೋಸ್ಟ್ಲಿ. ಸೊ ನೋಡಿದ್ರಲ್ಲ, ನಾನು ನಂತರ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಆ ನಂತರ ನಿಮಗೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಆನಂತರ ಬೋಟಿಂಗ್ ಎಲ್ಲ ಆದ ನಂತರ ಮಕ್ಕಳು ಈ ಥರ ಎಲ್ಲ ಎಂಜಾಯ್ ಮಾಡಿದರು. ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ಹೇಳಿ, ಈ ಥರ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾನು ಅದರ ಸಹ ವೀಡಿಯೋ ಕ್ಲಿಪ್ಪಿಂಗ್ ಸಹ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಹೇಳಿ ಅದನ್ನು ಶೂಟ್ ಮಾಡಿದ್ದೆ. ಸೊ ನೋಡಿದ್ರಲ್ಲ ಯಾವ ಥರ ಇದೆ ಅಂತ ಹೇಳಿ, ಫುಲ್ ಎಂಜಾಯ್ ಮಾಡಿದರು, ಫುಲ್ ಖುಷಿಯಾಗಿದ್ದರು. ಮಕ್ಕಳಿಗಂತೂ ಫುಲ್ ಎಂಜಾಯ್ ಆಗಿತ್ತು. ಹಾಗೆಯೇ ಸ್ವಲ್ಪ ಹೊತ್ತು ಇಲ್ಲಿ ಎಲ್ಲ ಟೈಮ್ನ ಸ್ಪೆಂಡ್ ಮಾಡಿ ಮಕ್ಕಳನ್ನೆಲ್ಲ ಆಟ ಆಡಿಸಿ ನಂತರ ಇಲ್ಲಿಂದ ಬರಲಿಕ್ಕೆ ಮಕ್ಕಳಿಗಂತೂ ಮನಸ್ಸೇ ಇರಲಿಲ್ಲ. ಫುಲ್ ನೀರು ನೋಡಿ ಖುಷಿ ಪಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರಲ್ಲ. ಸೊ ಮನೆಗೆ ಹೋಗಲಿಕ್ಕೆ ಅವರಿಗೆ ಮನಸ್ಸೇ ಇರಲಿಲ್ಲ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡುವ ಅಂತ ಹೇಳಿ ತುಂಬಾ ಖುಷಿಯಾಗಿದ್ದರು ಬೀಚ್ಗೆ ಬಂದ ನಂತರ. ಸೊ ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ವಿ, ಎಂಜಾಯ್ ಮಾಡಿದ್ವಿ. ಸ್ವಲ್ಪ ವೀಡಿಯೋಸು ಫೋಟೋಸು ಎಲ್ಲ ತೆಗೆದು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆನಂತರ ನೀರಲ್ಲಿ ಎಲ್ಲ ಆಟ ಆಡಿ ಆದ ನಂತರ ಸ್ವಲ್ಪ ಹೊತ್ತು ಈ ರೀತಿ ಮೇಲೆ ಬಂದು ಕುತ್ಕೊಂಡು, ಅಂದರೆ ಫುಲ್ ಇದಾಗಿತ್ತಲ್ಲ, ಹೊಗೆ ಸಹ ಆಗಿತ್ತು. ಎಲ್ಲ ಆಟ ಆಡಿ ಆದ ನಂತರ ಸ್ವಲ್ಪ ಹೊತ್ತು ಈ ಥರ ಮೇಲೆ ಬಂದರು. ಆನಂತರ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ನಂತರ ನಾವು ಇದಿತ್ತಲ್ಲ ಪೊಟ್ಯಾಟೊ ಟ್ವಿಸ್ಟರ್ ಬೀಚ್ ಸೈಡಲ್ಲೆಲ್ಲ ಇರ್ತದೆ ನೋಡಿ, ಅಲ್ಲಿಗೆ ಬಂದ್ವಿ. ಇದು ನನಗೆ ಫೇವ್ರೇಟ್ ಅಂದರೆ ಫೇವ್ರೇಟ್. ನನಗೆ ಬೀಚ್ಗೆ ಬಂದರೆ ಇದು ತಿನ್ನದೆ ನಾನು ಹೋಗೋದೇ ಇಲ್ಲ, ಅಷ್ಟೊಂದು ಫೇವ್ರೇಟ್ ನನಗೆ. ಸೊ ಹಾಗೆ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ಸೊ ಇದನ್ನೆಲ್ಲ ತಿಂದ್ವಿ, ಮಕ್ಕಳಿಗೂ ಸಹ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ನನಗೆ ನಾನು ಸ್ಪೈಸಿ ಮಾಡಿಕೊಂಡಿದ್ದೆ, ಮಕ್ಕಳಿಗಿಬ್ಬರಿಗೆ ಸ್ಪೈಸಿ ಏನು ಮಾಡ್ಕೊಂಡಿರಲಿಲ್ಲ. ಸೊ ಹಾಗೆ ನಂತರ ನೋಡಿ, ಇವಾಗ ನಾನು ಒಂದು ಒಳ್ಳೆ face pack ನ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ನೋಡಿದ್ರಲ್ಲ, ಈ ಹೆಸರು ಕಾಳಿದೆಯಲ್ಲ, ಅದನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ನ ಮಾಡ್ಕೋಬೇಕು ಮೊದಲಿಗೆ. ತುಂಬಾ ಒಳ್ಳೆ face pack ಅಂತಲೇ ಹೇಳ್ಬೋದು. ಸೊ ನೋಡಿ, ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿ ಚೆನ್ನಾಗಿ ಇದನ್ನು ನೈಸ್ ಪೌಡರ್ ಆಗಬೇಕು, ತರಿ ತರಿಯಾಗಿ ಏನಿರಬಾರ್ದು, ನೈಸ್ ಪೌಡರ್ ಆಗಿರಬೇಕು. ಸೊ ಇವಾಗ ಇದನ್ನು ನಾವು ತೆಗೆದಿಟ್ಕೊಳ್ಳುವ. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಇದಕ್ಕೆ ನಮಗೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರುವಂಥದ್ದು ಆರೆಂಜ್. ನಮಗೆ ಓನ್ಲಿ 2 ಇಂಗ್ರೀಡಿಯೆಂಟ್ಸೇ ಇಷ್ಟೇ, ನಮಗೆ ಜಾಸ್ತಿ ಏನು ಯೂಸ್ ಮಾಡಲಿಕ್ಕಿಲ್ಲ ಇಂಗ್ರೀಡಿಯೆಂಟ್ಸ್. ಇದರ ನಾವು ಜ್ಯೂಸ್ ಉಂಟಲ್ಲ, ಪಲ್ಪ್ನ ತೆಗಿಬೇಕು. ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬಾರ್ದು, ಕೈಯಲ್ಲಿ ಈ ರೀತಿ ಸ್ಮ್ಯಾಶ್ನ ಮಾಡಿಕೊಂಡು ಅದರ ಆರೆಂಜಿದ್ದು ಪಲ್ಪ್ ಇದೆಯಲ್ಲ, ನೀರಿದೆಯಲ್ಲ, ಅದನ್ನು ತೆಗಿಬೇಕು ಜ್ಯೂಸನ್ನು. ಇವಾಗ ನಾವು ಗ್ರೈಂಡ್ ಮಾಡಿದಂತಹ ಹುಡಿ ಇತ್ತಲ್ಲ, ಅದನ್ನು ಈ ರೀತಿ ಇದಕ್ಕೆ ಹಾಕ್ಕೋಬೇಕು. ಹಾಕಿ ಇದಕ್ಕೆ ಸ್ವಲ್ಪ ಡ್ರೈ ಸ್ಕಿನ್ ಅಂದರೆ ನಿಮ್ಮದು ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಕೋಕೋನಟ್ ಆಯಿಲ್ನ ಹಾಕ್ತಾ ಇದ್ದೀನಿ. ನಿಮ್ಮದು ಡ್ರೈ ಸ್ಕಿನ್ ಅಲ್ಲ ಆಯಿಲಿ ಸ್ಕಿನ್ ಅಂದರೆ ಆಯಿಲ್ ಹಾಕೋದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಸೊ ಎರಡೇ ಇಂಗ್ರೀಡಿಯೆಂಟ್ಸ್ ನಮಗೆ ಥಿಕ್ನೆಸ್ ನೋಡಿಕೊಂಡು ನಾವು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ಸೊ ಇವಾಗ ನೋಡಿದ್ರಲ್ಲ ಯಾವ ಥಿಕ್ನೆಸ್ಸಿಗಿದೆ ಅಂತ ಹೇಳಿ. ಮತ್ತು ನಾನು ಸ್ವಲ್ಪ ಪೌಡರ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಥಿಕ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ನಾನು ನಿಮಗೆ ತೋರಿಸ್ತೀನಿ ಎಷ್ಟೊಂದು ಡಿಫ್ರೆನ್ಸ್ ಬರ್ತದೆ ಅಂತ ಹೇಳಿ ಇದರಲ್ಲಿ. ಸೊ ಚೆನ್ನಾಗಿ ಗಂಟೆ ಏನಿಲ್ಲದೆ ಚೆನ್ನಾಗಿ ಇದನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಗಂಟೆ ಏನು ಇರಬಾರ್ದು ಇದರಲ್ಲಿ, ಚೆನ್ನಾಗಿ ನಮಗೆ ಮಿಕ್ಸ್ ಆಗಿ ಸಿಗಬೇಕು. ಸೊ ನೋಡಿದ್ರಲ್ಲ, ಇವಾಗ ನಾನು ನಿಮಗೆ ನನ್ನ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಈ ಥರ ಕೈಗೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿ ಆದ ನಂತರ ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ ನಾವು ಇದನ್ನು ಸ್ವಲ್ಪ ಸ್ಕ್ರಬ್ ಮಾಡ್ಕೋಬೇಕು. ಸೊ ನೋಡಿ, ಕೈಗೆ ಹಾಕ್ತಾ ಇದ್ದೀನಿ ನಾನು. ಒಂದು ಹಾಕಿದ ನಂತರ ಒಂದು 30 ನಿಮಿಷ ನಾವು ಕೈಯಲ್ಲಿ ಹಾಗೆ ಬಿಟ್ಕೋಬೇಕು. ಅಂದರೆ ಡ್ರೈ ಆಗಲಿಕ್ಕೆ ಅಷ್ಟು ಟೈಮ್ ಅದು ತೆಗೀತದೆ. ಸೊ ಆದ ಕಾರಣ ನೋಡಿದ್ರಲ್ಲ, ಎರಡೇ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನು ಹಾಕಲಿಕ್ಕಿಲ್ಲ. ಡ್ರೈ ಸ್ಕಿನ್ ಅವರಾದರೆ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದರೆ ಆಯಿತು. ಸೊ ನೋಡಿದ್ರಲ್ಲ, ಈ ಥರ ಅಪ್ಲೈ ಮಾಡಿಕೊಂಡು ಈ ಥರ ಸ್ವಲ್ಪ ಸ್ಕ್ರಬ್ನ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಿ ಆದ ನಂತರ ಇದನ್ನು ಹಾಗೆ ಬಿಟ್ಟು ಒಂದು 30 ನಿಮಿಷ ನಾವು ಇದನ್ನು 30 ನಿಮಿಷ ಅಂತಲ್ಲ, ಕಂಪ್ಲೀಟಾಗಿ ನಮಗೆ ಡ್ರೈ ಆಗಿ ಸಿಕ್ಕಿದರೆ ಸಾಕು. ಕಂಪ್ಲೀಟಾಗಿ ಕೈಯೆಲ್ಲ ಫುಲ್ ಈ ಪ್ಯಾಕ್ ಇದೆಯಲ್ಲ ಡ್ರೈ ಆಗಬೇಕು. ಡ್ರೈ ಆಗುವಷ್ಟರ ತನಕ ನಾವು ಇದನ್ನು ಕೈಯಲ್ಲಿ ಹಾಗೆ ಇಟ್ಕೋಬೇಕು. ಸೊ ಇದನ್ನು ಫೇಸ್ಗೆ ಸಹ ಅಪ್ಲೈ ಮಾಡ್ಕೋಬೋದು. ನಾನು ನಿಮಗೆ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಲ್ಲ. ಸೊ ನೋಡಿದ್ರಲ್ಲ, ಈ ಥರ ಅಪ್ಲೈ ಮಾಡಬೇಕು. ನನಗೆ ಒಂದು ಬೆಸ್ಟ್ ರಿಸಲ್ಟೇ ಕೊಟ್ಟಿದೆ.
ಎಲ್ಲರೂ ಟ್ರೈ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿದ್ರಲ್ಲ, ಈ ಥರ ಅಪ್ಲೈ ಎಲ್ಲ ಮಾಡ್ತಾ ಇದ್ದೀನಲ್ಲ. ಸೊ ನನ್ನ ಚಾನಲಲ್ಲಿ ನಾನು ಬೇರೆ face pack ರೆಸಿಪಿನ ಸಹ ಶೇರ್ ಮಾಡಿದ್ದೆ. ಬೇಕಂದರೆ ಹೋಗಿ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಕೊಟ್ಟಿರ್ತೀನಿ, ಬೇಕಂದರೆ ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಈ ಥರ ಅಪ್ಲೈ ಮಾಡಿ ಆದ ನಂತರ ಇದನ್ನು ಇವಾಗ ಡ್ರೈ ಆಗಲಿಕ್ಕೆ ನಾವು ಬಿಟ್ಕೊಳ್ಳೋಣ. ಸೊ ನೋಡಿದ್ರಲ್ಲ, ನೋಡಿ ಇವಾಗ ಇವಾಗ ಇನ್ನೊಂದು ಕೈಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ಡಿಫ್ರೆನ್ಸ್ ಗೊತ್ತಾಗ್ಲಿಕ್ಕೆ ಅಂತ ಹೇಳಿ. ಮತ್ತು ಇವಾಗ ನೋಡಿ ಕಂಪ್ಲೀಟಾಗಿ ಇದು ಡ್ರೈ ಆಗ್ತಾ ಬಂದಿದೆಲ್ಲ, ಡ್ರೈ ಆಗಿದೆ. ಸೊ ಇವಾಗ ಕೈಯನ್ನು ವಾಶ್ ಮಾಡಿ ನಿಮಗೆ ಡಿಫ್ರೆನ್ಸ್ನ ತೋರಿಸ್ತೀನಿ. ಸೊ ನೋಡಿ, ನಂದು ಇಲ್ಲಿ ರೈಟ್ ಹ್ಯಾಂಡ್ಗೂ ಲೆಫ್ಟ್ ಹ್ಯಾಂಡ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ. ನೋಡಿದ್ರಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗಿರ್ಬೋದು ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡ್ಕೋಬೋದು, ಒಂದು ಬೆಸ್ಟ್ ರಿಸಲ್ಟೇ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಒಂದು ಸಿಂಪಲ್ ಆದಂಥ face pack ರೆಸಿಪಿ ಇದು. ತುಂಬಾ ಸುಲಭ ಮಾಡಲಿಕ್ಕೆ ಸಹ. ಎರಡೇ ಇಂಗ್ರೀಡಿಯೆಂಟ್ಸ್, ಮನೆಯಲ್ಲಿದ್ದ ಸಾಮಗ್ರಿಯನ್ನೇ ನಮಗೆ ಬಳಸಿ ಈ ರೀತಿ ಫೇಸ್ ಪ್ಯಾಕ್ನ ನಾವು ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ ಸ್ಕಿನ್ನಿಗೆ, ಈ ಕೈಗೂ ಮತ್ತು ಈ ಕೈಗೆ ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ, ತುಂಬಾ ಡಿಫ್ರೆನ್ಸ್ ಇದೆ. ಸೊ ನೋಡಿದ್ರಲ್ಲ, ಹಾಗೆ ಇಷ್ಟೇ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಸಹ ಬೇಗನೆ ಬಂದು ತಲುಪ್ಬೋದು.